Hello guys, welcome back to my channel Aara Travel with M. ಇವತ್ತು ನಾನು ನಿಮ್ಗೆ ಇಲ್ಲಿ navanagar ಒಳಗೆ ಇರುವಂಥ KHB colony ಒಳಗೆ ಅಭಿನಂದನ್ ನಗರ ಒಳಗೆ ಲಕ್ಷ್ಮೀ ಗುಡಿ ಒಂದು ನಾವು ನೋಡಿದ್ದೇವೆ ಇಲ್ಲಿ. ಸೊ ನಮ್ಮ ಮಹಿಳಾ ಸಂಘದವ್ರು ಎಲ್ಲರೂ ಸೇರಿ ಈ ಗುಡಿನ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಇದನ್ನ ಮಾಡಿ, ಇವತ್ತೇನು ಶ್ರಾವಣ ಸೋಮವಾರ ಕಡೆದು ಇದನ್ನ ಅಂತ ಐತಲ್ಲ, ಸೊ ಹಿಂಗಾಗಿ ಅವರು ಪೂಜೆಗೆ ಇದನ್ನ ಮಾಡ್ಕೊಂಡಿದ್ದಾರೆ. ಬರ್ರಿ ನೋಡೋಣ ಹೆಂಗೈತಿ ಪೂಜೆ ಎಲ್ಲ. ಹಾಯ್ ಮಾಡ್ಪನ, ಹಾಯ್ ಮಾಡು, ಹಾಯ್. ನೋಡ್ರಿ, ಇದು ಫುಲ್ ಎಲ್ಲ ಒಂದ್ ಟೈಪ್ ಇದನ್ನ ಇದ್ದಂಗ ಐತಿ, ಜಂಗಲ್ ಇದ್ದಂಗ ಐತಿ ಲೈಕ್. ಬರ್ರಿ ಇಲ್ಲಿ ಮುಂದೆ ತೋರಿಸ್ತೀನಿ temple ಹೆಂಗೈತೆ ಅಂತ. ನಿಮ್ಗೆ ನೋಡಿದ್ರ ಸಣ್ಣದೈತಿ temple, ಬಟ್ ಬಾಳ ಮನ್ಸಿಗೆ ಶಾಂತಿ ಸಿಗ್ತೈತಿ ಇಲ್ಲಿ. ನೇಚರ್ ಎಲ್ಲ ಹಂಗೈತಿ ಇಲ್ಲಿ, ಲೈಕ್ ಜಂಗಲ್ ಇದ್ದಂಗ ಐತಿ. ಮತ್ತೆ ಈ ಗುಡಿ ಏನಪ್ಪಾ ಅಂದ್ರ ಬಾರಿ ಪವರ್ಫುಲ್ ಐತಿ. ಮತ್ತೆ ಈ ಗುಡಿ ಬಾಜುಕ ಹಳ್ಳಾನು ಹೋಗೈತಿ, ಅದನ್ನು ತೋರಿಸ್ತೇನೆ ನಾನು ನಿಮಗ. ನೋಡ್ರಿ ಇಲ್ಲೆಲ್ಲ ಹಳ್ಳ ನೋಡ್ರಿ ಎಷ್ಟ್ ಚೆನ್ನಾಗೈತಿ, ಮಸ್ತ್ ಅನಸ್ತೈತಿ. ಇದು ಗುಡಿ ಬಾಜುಕ ಕರೆಕ್ಟ್ ಬಾಜುನ ಐತಿ ಹಳ್ಳ ಇದು. ನೋಡ್ರಿ ಗುಡಿ ಬಾಜುಕ ಹಳ್ಳ ಎಷ್ಟ್ ಚೆನ್ನಾಗೈತಿ, ನೀರ್ ಹರ್ಕೊಂಡ್ ಹೋಗ್ತಿರತ್ತಿ ಇಲ್ಲೇ, ಬಾರಿ ಚಂದ ಐತಿ ಇದು. ಇಲ್ಲೆಲ್ಲ ಒಂದ್ ಸ್ವಲ್ಪ ಕಸ ಎಲ್ಲ ಬೆಳ್ದೈತಲ್ಲ, ನಡಕ ಮಳಿ ಇದ್ದಿದ್ದಿಲ್ಲ, ಹಿಂಗಾಗಿ ಕಸ ಬೆಳ್ಕೊಂಡೈತಿ. ಇನ್ನೊಂದಿಷ್ಟ್ ದಿನ ಹಿಂಗ ಮಳಿ ಇತ್ತಂದ್ರೆ ಇದು ಹರ್ಕೊಂಡ್ ಹೋಗ್ತಿರ್ತೈತಲ್ಲ, ಬಾಳ್ ನೀರ್ ಬರ್ತೈತಿ ಇಲ್ಲಿ. ಈ ಗುಡಿ ಮಟನು ನೀರ್ ಬರ್ತೈತಿ ಇಲ್ಲಿ. ಬಾರಿ ಚಂದ ಐತಿ ದೇವಸ್ಥಾನ, ಎಲ್ಲರೂ ಬಂದ್ ಇಲ್ಲಿ ನೀವು ನೋಡ್ಕೊಂಡ್ ಹೋಗ್ರಿ. ಗುಡಿದು ಪೂಜೆ ಮಾಡಕ್ ಕುಂತಾರ ಶ್ರಾವಣ ಮಾಸದೊಳಗ. ಎಲ್ಲಾರು ಟ್ರೆಡಿಷನಲ್ ಡ್ರೆಸ್ನಾಗ ಅದಾರ, ಫುಲ್ ಸಾರಿ ಗೀರಿ ಎಲ್ಲ ಉಟ್ಕೊಂಡು ಪೂಜೆ ಮಾಡತ್ತಾರ.
ಅಂಬಾ ಭವಾನಿ ಕಿ ಮಹಾಲಕ್ಷ್ಮಿ ಕಿ. ಮತ್ತ ಇನ್ನೇ ಎರಡು ಹೇಳ್ರಿ. ಕರೆಯಮ್ಮಕ್ಕಿ gamanagatti ಲಕ್ಷ್ಮಿ ಜೈ ಜೈ.
ನೋಡ್ರಿ ಎಷ್ಟ್ ಚೆನ್ನಾಗ್ ಪೂಜೆ ಮಾಡಕ್ ಕುಂತಾರ ಎಲ್ಲರೂ ಸೇರಿ. ಅಕ್ಕ
ತಡಿ ಆತ ಹೋಗೋಣ ಈಗ ಎಲ್ಲಾರು ಅಲ್ಲೇ ಆರ್ತಿ ತಗೊಂಡ್
ಇಲ್ಲಿ ಹೋಗ್ಬೇಕ್ರಿ ಎಲ್ಲಾರು, ಬರ್ರಿ.
ನಾ ಕಾರ್ನ್ಯಾಗ ನೋಡಿಲ್ಲ, ಆರ್ತಿ ಇಟ್ಟು ಬರ್ತೇನಿ. ಈಗ ಎಡಿ ಇದು ಎಡಿ ಹೆಂಗ್ರಿ ತಗೊಂಡ್ ಹೋಗೋದು? ಈಗ ಅಲ್ಲಿ ಬನ್ನಿ ಗಿಡ ಹತ್ರ ತಗೊಂಡ ತೋರಿಸಿ ನಾ ಆರ್ತಿ ತಗೊಂಡ್ ಹೋಗಿ ಮನೆಗೆ ಇಟ್ಟು ಬರ್ತೇನಿ. ಅದ ನಾ ಆರ್ತಿ ತಗೊಂಡ್ ಮನೆಗೆ.
ನಮ್ಮ ಎಲ್ಲ ಮಹಿಳಾ ಸಂಘದವ್ರು ಸೇರಿ ಈ ಗುಡಿದ ಕ್ಲೀನಿಂಗ್ ಎಲ್ಲ ಮಾಡಿ, ಮೊದ್ಲಿಂತ ಯಾರು ಪೂಜೆ ಮಾಡ್ತಿದ್ದಿದ್ದಿಲ್ಲ ಇಲ್ಲೇ. ಬಟ್ ಇವರು ಈ ಶ್ರಾವಣ ಮಾಸದಾಗ ಈ ಗುಡಿ ನೋಡಿದ್ರ, ಸೊ ಹಿಂಗಾಗಿ ಈ ಗುಡಿದ ಯಾಕೆ ಪೂಜೆ ಮಾಡಬಾರ್ದ ಅಂತ ಇದ್ರ ಗುಡಿದ ಪೂಜೆ ಮಾಡಕ್ ಕುಂತಾರ ನೋಡ್ರಿ. ಎಲ್ಲಾರು ಫುಲ್ ಸಾರಿ ಒಳಗೆ ಟ್ರೆಡಿಷನಲ್ ಡ್ರೆಸ್ನಾಗ ಅದಾರ. ಹಾಯ್ ಮಾಡ್ರಿ.
ನಾನು ಅದೀನಿ.
Aunty say hi.
ಪೂಜೆ ಮಾಡಿದ್ಮೇಲೆ ಅಲ್ಲಿ ತಗೋ ಎಲ್ಲ.
ಎಲ್ಲ ಮುಗಿದ ಮ್ಯಾಗ ವಿಡಿಯೋ ಮಾಡ್ರಿ.
ಸ್ವಲ್ಪ ರೀ, ಸ್ವಲ್ಪ ಈ ಕಡೆ.
ಅಲ್ಲಿ ಬನ್ನಿ ಗಿಡಕ್ಕೆ ಒಂದು ಹೊಡೀರಿ.
ಭಟ್ರು ಬಂದ್ರೆ ಸರಿ.
ಇದು ಉಡಿ ತುಂಬೋ ಕಾರ್ಯಕ್ರಮ ಇಟ್ಕೊಂಡಾರ ಇದ್ರೊಳಗನು ನೋಡ್ರಿ.
ಯಾರು ಕೇಳಿಲ್ಲ, ಪುಣ್ಯ ಎಲ್ಲ ಗೆದ್ರು.
navanagar ಒಳಗ ಅಭಿನಂದನ್ ನಗರ್ ಅಂತ ಮಹಿಳಾ ಮಂಡಳ ಇವ್ರದ್ದು ಎಲ್ಲ ನೋಡ್ರಿ. ಗುಡಿ ಪೂಜೆ ಮಾಡಿದಾರೆ, ಲಕ್ಷ್ಮೀ ಗುಡಿ ಪೂಜೆ ಶ್ರಾವಣ ಮಾಸದೊಳಗ. ಇಂಥ ಇಂಡಿಯನ್ ಕಲ್ಚರ್ ಉಳಿಸ್ಕೊಂತ ಕೆಲಸ ಮಾಡಕ್ ಕುಂತಾರ. ಸೊ ಎಲ್ಲಾರು ಸಪೋರ್ಟ್ ಮಾಡ್ರಿ ಇವ್ರಿಗೆ, ಹಿಂಗೆ ಬೆಳೀಲಿ ಈ ಗುಡಿ ಅಂತ ನೀವು ಎಲ್ಲಾರು ಹಾರೈಸ್ರಿ. ಸರ್ವ ಧರ್ಮದವರು ಇಲ್ಲಿ ಸೇರಿದ್ದಾರೆ, ಕಾರ್ಯಕ್ರಮ ಮಾಡಕ್ ಕುಂತಾರ ಇಲ್ಲಿ ನೋಡ್ರಿ. ಎಷ್ಟ್ ಚೆನ್ನಾಗಿ ನೀಟಾಗಿ ಇಲ್ಲೆಲ್ಲ ಕ್ಲೀನ್ ಗೀನ್ ಎಲ್ಲ ಮಾಡಿ ಎಷ್ಟ್ ನೀಟಾಗಿ ಮಾಡಿದಾರೆ ಇದನ್ನ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಹಾಯ್ ಮಾಡಿ, ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡ್ರಿ. ಇಂಥ ಒಳ್ಳೆ ಒಳ್ಳೆ ನಿಮ್ಗೆ ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ.